ಮಂದಗಮನೆಯು ಬಳಿಕ ಎಂಟನೆ ಕಂದವನು.
ಮಗು ಅತ್ತಿತೆ.
ಹೌದಲ್ಲ?
ಮಂದಗಮನೆಯು ಬಳಿಕ ನೆಂಟನೆ ಕಂದನನು ಹಡೆದಾಗಲ ಎಳೆ ಕಂದನೊಂದಿಗೆ ತೆರಳೆ ಭೂಮಿ ಅನುಸರಿಸಿ ಬಂದ.
ಸಕ್ಕರೆಕಾಯಿ ಹಂಚಿ ಸಕ್ಕರೆ.
ಮಂದಗಮನೆಯು ಪೆತ್ತಿಯ ಶಿಶುವನು ನೀರೊಳಗೆ ದುದ ಬೀಸುಡುವ ಗಂಗೆಯ ಪೃಥ್ವಿಪ ತಡೆದ. ಚಿತ್ತದ ಸಂಯಮ ಸಡಿಲಿಸಿ ಮತ್ತವಳು ಗದರಿಸಿ ಬಲು ಕ್ರೋಧದಿ ನುಡಿದ.
ಆಗಿನಿಂದ ನೋಡುತ್ತಾ ಇದ್ದೇನೆ, ಹೊಟ್ಟೆ ನೋವು ಬಂದಿದೆ, ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದೇನೆ. ಯಾವಾಗಲೂ ಇಲ್ಲಿ ಓಡಾಟ ಮಾಡದೇ ಇದ್ದಂತಹ ಶಂತನು ಇವತ್ತು ಯಾಕೋ ಬೆಳಗ್ಗಿನಿಂದಲೇ ಇಲ್ಲೇ ಓಡಾಡ್ತಾ ಇದ್ದಾನೆ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಊಟ ಮಾಡಿದ್ದಾನ ಇಲ್ಲೋ ಗೊತ್ತಿಲ್ಲ, ಅರ್ಥ ಆಗಲಿಲ್ಲ ಯಾಕೆ ಅಂತ.
ಯಾಕಿರ್ಬೋದು?
ಏನು ಬೇಕಾದರೂ ಇರಲಿ, ನನ್ನ ಕರ್ತವ್ಯ ಏನು?
ಅಷ್ಟೇ.
ನಾನು ಯಾವಾಗಲೂ ಮಾಡುವಂಥ ಕೆಲಸ. ಮಗುವನ್ನು ಎತ್ತಿಕೊಂಡಿದ್ದೇನೆ, ಹಾಗೆ ಹೋಗ್ತಾ ಇದ್ದೇನೆ.
ಏ ಗಂಗೆ ಗಂಗೆ, ತಡೆ ತಡೆ.
ಏನು ಏನು
ಎಲಗೆ
ನೀನೇ ತರದಲ್ಲಿ ಸೂನುಗಳು ಹೇಳುವರು ಪ್ರಾಣವ ಹೀರಿದ ಹೀನೆಯ ಮಾನವ ಪ್ರಾಣಿಯ ನೀನಲ್ಕೆ.
ಎಲಗೆ ಗಂಗೆ, ತಡೆ ತಡೆ ತಡೆ. ನೀನು ನಾರಿಯೋ ಮಾರಿಯೋ? ನಿನಗೇನು ಮೈಯಲ್ಲಿ ದೆವ್ವ ಹೊಕ್ಕಾಗೆ ಮಾಡ್ತೀನಿ ನೀನು.
ಹೋಗ್ತಾ ಇದ್ದೇನೆ.
ಮಗುವನ್ನು ಹೊತ್ತುಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಿ?
ನನ್ನ ದಾರಿಗೆ ಅಡ್ಡ ಬರಬೇಡ.
ಮೊದಲು ಮೊದಲು ನಾನು ತಡೆಯುವುದೇ. ನೀನೆಲ್ಲಿ ಆದರೂ ನೀರಿಗೆ ಈ ಮಗುವನ್ನು ಕೊಂಡೋಗಿ ಹಾಕಿದೆ ಅಂತಾದ್ರೆ ನಾನು ಬಿಡುವುದಿಲ್ಲ ನಿನ್ನನ್ನು.
ಹಿಂದಳದಲ್ಲಿ ಒಂದನಗೊಲ್ಲು ಹಿಂದಡದರದಲ್ಲಿ ಒಂದನ ಕೊಲ್ಲುವ ಗಂಡವ ಬಿಡಿ ನಾನು ಬಿಡೆನು ಬಿಡೆನು ಚಂದ್ರ ಮದನೆ ಮನನೊಂದು ನಡೆಸೋ ನಿಲ್ದು.
ಬಿಡೆ ನಾನು. ಒಂದು.